ನಮಸ್ತೆ. ನೀತಿ ಕಥೆಗಳು. ಕಥೆಯ ಹೆಸರು ಬಹಳಷ್ಟು. ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರದು. ಆಸೆಯು ಎಷ್ಟು ದೊಡ್ಡದೆಂದು ಹೇಳಿದ್ದಾರೆ. ಎಲ್ಲಕ್ಕಿಂತ ಪರ್ವತ ದೊಡ್ಡದು, ಪರ್ವತಕ್ಕಿಂತ ಸಾಗರ ದೊಡ್ಡದು, ಸಾಗರಕ್ಕಿಂತ ಆಕಾಶ ದೊಡ್ಡದು, ಆಕಾಶಕ್ಕಿಂತ ಬ್ರಹ್ಮ ದೊಡ್ಡದು, ಬ್ರಹ್ಮಕ್ಕಿಂತ ಮನುಷ್ಯನ ಆಸೆಯು ಇವೆಲ್ಲವುಗಳಿಗಿಂತ ಬಹು ದೊಡ್ಡದು ಎಂದು ಹೇಳಿದ್ದಾರೆ. ಕನಕಾಪುರವೆಂಬ ಊರಲ್ಲಿ ಲಿಂಗಪ್ಪನೆಂಬ ದೊಡ್ಡ ರೈತನಿದ್ದನು. ಹೆಂಡತಿ ಮಕ್ಕಳೊಂದಿಗೆ ತೋಟದಲ್ಲಿ ಕಬ್ಬು ಬೆಳೆದು ವರ್ಷದ ಕೊನೆಗೆ ಕಬ್ಬಿನ ಗಾಣ ಹಾಕಿ ಆಲೆ ಮನೆಯಲ್ಲಿ ಪ್ರತಿ ವರ್ಷದಂತೆ ಬೆಲ್ಲ ತಯಾರಿಸುತ್ತಿದ್ದನು. ಯಾರಿಗೂ ಏನೂ ಕೊಡದ ಜಿಪುಣ ಬೇಸಿಗೆ ಕಾಲ ಚಕ್ಕಡಿ ತುಂಬ ಬೆಲ್ಲದ ಪೆಂಡೆಗಳನ್ನು ಹೇರಿಕೊಂಡು ನೆರೆಯ ಪಟ್ಟಣಕ್ಕೆ ಮಾರಲು ಹೊರಟನು. ಊರ ಹತ್ತಿರದ ಹಳ್ಳದಲ್ಲಿ ಚಕ್ಕಡಿಯ ಒಂದು ಗಾಲಿಯು ಕೆಸರಿನಲ್ಲಿ ಸಿಕ್ಕಿತು. ಎತ್ತುಗಳು ಮುಂದಕ್ಕೆ ಹೋಗದಂತಾದವು. ಎಷ್ಟು ಪ್ರಯತ್ನ ಮಾಡಿದರೂ ಚಕ್ಕಡಿ ಕೆಸರಿನಿಂದ ಏಳಲೇ ಇಲ್ಲ. ಯಾರೊಬ್ಬರಾದರೂ ಗಾಲಿಯನ್ನು ಮುಂದಕ್ಕೆ ನೂಕಿದರೆ ಚಕ್ಕಡಿ ದಾಟುವಂತೆ ಇತ್ತು. ಸ್ವಲ್ಪ ಹೊತ್ತಿನ ಅನಂತರ ಎದುರಿನಿಂದ ಮಲ್ಲಪ್ಪ ಬಂದನು. ಮಲ್ಲಪ್ಪ ಬಲು ಜಾಣನು, ಬಲು ಚಾಣಾಕ್ಷನು, ಮಾತಿನಲ್ಲಿ ಬಲು ಚತುರನೆಂದು ಊರವರೆಲ್ಲರೂ ಮಾತನಾಡಿಕೊಳ್ಳುತ್ತಿದ್ದರು. ಅವನನ್ನು ನಿಂಗಪ್ಪ ನೋಡಿ ಕರೆದು ಹೇಳಿದನು, ಮಲ್ಲಪ್ಪ, ನನ್ನ ಗಾಡಿಯು ಕೆಸರಿನಲ್ಲಿ ಸಿಕ್ಕಿದೆ. ಗಾಲಿ ಹಿಡಿದು ಸ್ವಲ್ಪ ಮುಂದಕ್ಕೆ ನೂಕಿದರೆ ನಿನಗೆ ಬಹಳಷ್ಟು ಬೆಲ್ಲ ಕೊಡುತ್ತೇನೆ, ಸಹಾಯ ಮಾಡು ಎಂದು ಹೇಳಿದನು. ಮಲ್ಲಪ್ಪ ಎಲ್ಲವನ್ನೂ ನೋಡಿದನು. ಈ ಜಿಪುಣನಿಗೆ ಸರಿಯಾಗಿ ಬುದ್ಧಿ ಕಲಿಸುತ್ತೇನೆಂದು ನಿಶ್ಚಯಿಸಿ ಹೇಳಿದನು, ಆಗಲಿ, ಸಹಾಯ ಮಾಡುತ್ತೇನೆ. ನೀನು ಹೇಳಿದ ಮಾತಿಗೆ ತಪ್ಪಬಾರದು, ನೆನಪಿರಲಿ ಹೇಳಿದನು. ತಪ್ಪುವುದಿಲ್ಲ, ಸಹಾಯ ಮಾಡು ಎಂದು ಹೇಳಿದನು. ನಿಂಗಪ್ಪ, ನೀನು ಎತ್ತುಗಳನ್ನು ಮುಂದಕ್ಕೆ ಹೊಡೆ, ನಾನು ಗಾಲಿ ನೂಕುತ್ತೇನೆ ಎಂದು ಮಲ್ಲಪ್ಪ ಹೇಳಿದನು. ಆ ಪ್ರಕಾರ ಗಾಲಿ ನೂಕಿದನು. ಚಕ್ಕಡಿಯು ಹೊರಬಂದಿತು. ಕೆಳಗಿಳಿದು ಬಂದು ನಿಂಗಪ್ಪನು ಒಂದು ಕಿಲೋಗ್ರಾಮಿನಷ್ಟು ಬೆಲ್ಲ ಹಿಡಿದು ಕೊಡಹೋದನು. ಆ ಬೆಲ್ಲವನ್ನು ನೋಡಿ, ನೀನು ಹೇಳಿದ್ದೇನು? ಬಹಳಷ್ಟು ಬೆಲ್ಲ ಕೊಡುತ್ತೇನೆಂದು ಹೇಳಿರುವೆ. ಇದು ಬಹಳ ಅಲ್ಲ, ಬಹಳಷ್ಟು ಕೊಡು ಎಂದು ಹೇಳಿದನು. ನಿಂಗಪ್ಪ ಕಕ್ಕಾಬಿಕ್ಕಿಯಾದನು. ಮತ್ತೊಂದು ಕಿಲೋಗ್ರಾಮಿನಷ್ಟು ಕೊಡಹೋಗಲು, ಇದು ಬಹಳ ಅಲ್ಲ, ಬಹಳಷ್ಟು ಕೊಡುತ್ತೇನೆ ಎಂದು ಹೇಳಿರುವೆ, ಬೇಗ ಕೊಡು ಎಂದು ಹೇಳಿದನು. ನಿಂಗಪ್ಪನಿಗೆ ಸಂದಿಗ್ಧ ಪರಿಸ್ಥಿತಿ ಉಂಟಾಯಿತು. ಚಕ್ಕಡಿ ತುಂಬ ತುಂಬಿರುವ ಬೆಲ್ಲ ನೋಡಿದ್ದಾನೆ. ಏನು ಮಾಡಬೇಕು ಎಂದು ವಿಚಾರ ಮಾಡುತ್ತಿರುವಾಗ ಅತ್ತಲಿಂದ ಒಬ್ಬ ಎಪ್ಪತ್ತು ವರ್ಷದ ಮುದುಕನನ್ನು ಕಂಡು ನಡೆದ ವಿಷಯವನ್ನು ಹೇಳಿದನು. ಆಗ ಮುದುಕನು ನಿನ್ನ ಹತ್ತಿರವಿದ್ದ ತಕ್ಕಡಿ ತೆಗೆದುಕೊಂಡು ಬಾ ಎಂದು ಹೇಳಿ ಒಂದು ಪರಡೆಯಲ್ಲಿ ಎರಡು ಕಿಲೋಗ್ರಾಂ ಬೆಲ್ಲವನ್ನು ಮತ್ತೊಂದರಲ್ಲಿ ಒಂದು ಕಿಲೋಗ್ರಾಂ ಬೆಲ್ಲವನ್ನು ಹಚ್ಚಿ ಮಲ್ಲಪ್ಪನಿಗೆ ಹೇಳಿದನು. ಯಾವುದು ಬಹಳ ಇದೆಯೋ ಅದನ್ನು ತೆಗೆದುಕೋ ಎಂದು ಹೇಳಿದನು. ಮಲ್ಲಪ್ಪ ಎರಡು ಕಿಲೋಗ್ರಾಂ ಬೆಲ್ಲವನ್ನು ತೆಗೆದುಕೊಂಡನು. ನಿಂಗಪ್ಪನು ಮುದುಕನಿಗೆ ಧನ್ಯವಾದ ಹೇಳಿದನು. ನಗುತ್ತಾ ಮುದುಕ ಹೇಳಿದನು, ಮನುಷ್ಯನ ಆಸೆಗೆ ಮಿತಿಯೇ ಇಲ್ಲ. ಎಷ್ಟು ಕೊಟ್ಟರೂ ಇನ್ನೂ ಬೇಕು ಎನ್ನುತ್ತಲೇ ಇರುತ್ತಾನೆ. ಧನ್ಯವಾದಗಳು.